ದೇವರು ಕಟ್ಲೆ ಎಲ್ಲ ಮಾಡಾದ್ಮೇಲೆ ಮತ್ತೆ ಏನೋ ಹುಡುಕ್ತಾ ಹೊರಡ್ತು. ಎಲ್ಲರಿಗೂ ಆಶ್ಚರ್ಯ ಒಂಥರ, ಏಕೆ ಮತ್ತೆ ಹೊರಡ್ತು ಇಷ್ಟೆಲ್ಲ ಕಟ್ಲೆ ಎಲ್ಲ ಮಾಡಾದ್ಮೇಲೆ, ಮೂಲೆ ಮೂಲೆಗೂ ಕಟ್ಲೆಲ್ಲ ಮಾಡಾದ್ಮೇಲೆ ಮತ್ತೆ ಯಾಕೆ ದೇವರು ಕೆಳಗಡೆ ಹೋಗ್ತಾ ಇದೆ ಅಂತ ಎಲ್ಲ ಆಶ್ಚರ್ಯದಿಂದ ನೋಡ್ತಾ ಇದ್ರು. ನೋಡಿ, ಅರಳಮ್ಮ ಇವಾಗ ಏನೇನೋ ಹುಡುಕ್ತಾ ಹುಡುಕ್ತಾ ಬರ್ತಾ ಇದೆ. ದೂತಮ್ಮನೂ ಅಷ್ಟೇ, ಮತ್ತೆ ಕಾಯಿ ಹೊಡೀರಿ ಹೊಡೀರಿ ಅಂತ ಹೇಳ್ತಾನೆ ಇದೆ. ಕಾಯಿ ಹೊಡೆಸ್ಕೊತಾನೆ ಇತ್ತು, ಮತ್ತು ಅಕ್ಕಿ ಕಾಳನ್ನ ಇದು ಮಾಡ್ತಾನೇ ಇತ್ತು. ಇಲ್ಲೂ ಅಷ್ಟೇ, ಬಡಿಯೋರಿಗೆ ಅಂತೂ ಎರಡು ಸಾಪ್ ಹೇಳಲೇಬೇಕು, ಬಡಿತಾವ್ರೆ ಬಡಿತಾವ್ರೆ ಅಂತಂದರೆ ಹೇಳ್ಬಾರ್ದು. ಮತ್ತೆ ನೋಡಿ, ದೂತಣ್ಣ ಅಲ್ಲಿ ಹೋಗ್ತಾ ಇದೆ, ದೂತಣ್ಣ ಅಲ್ಲಿ ಹೋಗ್ತಾ ಇದೆ. ಹೋಗ್ಬಿಟ್ಟು ಅರಳಮ್ಮನ ಹತ್ರ ಭೇಟಿ ಕೊಡುತ್ತೆ. ಭೇಟಿ ಕೊಟ್ಟು ಮತ್ತೆ ಅದರಿಂದ ಅಕ್ಕಿ ಕಾಳು ಮತ್ತು ನಿಂಬೆಹಣ್ಣನ್ನು ಮಂತ್ರಿಸಿ ಅದು ಇದು ಮಾಡ್ಕೊಳುತ್ತೆ. ಇಲ್ಲಿ ನೋಡಿ, ಅಕ್ಕಿ ಕಾಳು ನಿಂಬೆಹಣ್ಣು ಮಂತ್ರಿಸ್ತಾ ಇದೆ. ನೋಡಿ, ಮಂತ್ರಿಸ್ತು, ಮಂತ್ರಿಸಿ ನೋಡಿ ಇವಾಗ ನಿಂಬೆಹಣ್ಣು ಇವಾಗ ಇದು ಮಾಡ್ತಾರೆ. ಅದ್ರದ್ದು ನಿಂಬೆಹಣ್ಣೆಲ್ಲ ಇದು ಮಾಡಿ ಹೊರಡ್ತು, ಮತ್ತೆ ಮುಂದಕ್ಕೆ ಹೊರಡ್ತು. ಅರಳಮ್ಮನು ಅಷ್ಟೇ, ಇಲ್ಲಿ ನೋಡಿ ಏನೋ ಹುಡುಕ್ತಾ ಹುಡುಕ್ತಾ ಬರ್ತಾನೇ ಐತೆ, ಬರ್ತಾನೇ ಇದೆ. ನೋಡಿ, ನಿಧಾನಕ್ಕೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಬರ್ತಾನೇ ಇದೆ. ಏನನ್ನೋ ಹುಡುಕ್ತಾ ಇದೆ, ಹುಡುಕ್ತಾ ಇದೆ. ಎಲ್ಲರಿಗೂ ಒಂಥರ ಆಶ್ಚರ್ಯ, ಏನೋ ಹುಡುಕ್ತಾ ಇದೆಯಲ್ಲ, ಮತ್ತೆ ಏನಿದು, ಏನಿರ್ಬೋದು ಅಂತ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ದೂತಣ್ಣ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ತೋಟದ ಮೂಲೆ ಮೂಲೆಗೂ ಓಡ್ತಾ ಇದೆ, ಮತ್ತೆ ಓಡ್ತಾ ಇದೆ. ಈ ಕಡೆಗೂ ಅಷ್ಟೇ ನೋಡಿ, ಭೂತಪ್ಪನೂ ಅಷ್ಟೇ, ಭೂತಪ್ಪನೂ ಇದು ಮಾಡ್ತಾಯಿತ್ತು. ಈ ಕಡೆ ನೋಡಿ ಎಷ್ಟು ನಿಧಾನಕ್ಕೆ ಏನನ್ನೋ ಹುಡುಕ್ತಾ ಐತೆ, ಹುಡುಕ್ತಾ ಐತೆ ಅರಳಮ್ಮ. ಅದಕ್ಕೇನೋ ಅನ್ನಿಸ್ತಾ ಇದೆ, ಏನೋ ಒಂಥರ ಏನೋ ಇದೆ, ಏನೋ ಇದೆ ಅಂತ ಮತ್ತೆ ಹುಡುಕೊಂಡು ನಿಧಾನಕ್ಕೆ ಬರ್ತಾನೇ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾನೆ ಇದೆ, ಬರ್ತಾ ಇದೆ, ಹುಡುಕ್ತಾ ಇದೆ ನೋಡಿ. ಮತ್ತೇನನ್ನೋ ನಿಧಾನಕ್ಕೆ ಹುಡುಕ್ತಾ ಇದೆ ನೋಡಿ. ಬಡಿಯೋರ್ಗಂತೂ ಅವ್ರಿಗೆ ದೊಡ್ಡ ಸಲಾಮ್ ಹೇಳಲೇಬೇಕು ಅವ್ರಿಗೆ. ಇಲ್ಲ ನೋಡಿ, ಅಲ್ಲಿ ಹೋಗ್ತಾ ಇದೆ ಈ ಕಡೆಗೆ. ಅಲ್ಲೊಂದು ಬಾವಿ ಇದೆ, ಬಾವಿ ಹತ್ರ ಹೋಗ್ತಾ ಇದೆ. ಅಲ್ಲೂ ನೋಡ್ತು ನೋಡಿ, ನಿಧಾನಕ್ಕೆ ವಾಪಸ್ ಬರ್ತಾ ಇದೆ. ಬಂತು.
ನೋಡಿ ಇವಾಗ ಭೂತಪ್ಪನೂ ಅಷ್ಟೇ ಫುಲ್ಲು ಇದಾಗ್ಬಿಟ್ಟಿತ್ತು, ಒಂಥರ ರಾಂಗ್ ಆಗ್ಬಿಟ್ಟಿತ್ತು ಇಲ್ಲಿ. ಎಲ್ಲ ದೇವ್ರುಗಳೂ ಅಷ್ಟೇ ನೋಡಿ ಇಲ್ಲಿಗೆ ಬಂತು. ಇಲ್ಲಿ ನಿಮಗೆ ನೋಡಿ ಮೈ ಜುಮ್ ಅನ್ನೋ ದೃಶ್ಯಗಳು ಬರ್ತವೆ ಮುಂದಕ್ಕೆ, ಅದು ನೀವೇ ನೋಡಿ. ನಿಮಗೆ ಒಂಥರ ಮೈಯೆಲ್ಲ ಮೈ ಕೂದಲೆಲ್ಲ ಒಂಥರ ನೆಟ್ಟು ನಿಲ್ಲೋ ಅಂಥ ಮುಂದಿನ ದೃಶ್ಯಗಳೆಲ್ಲ ಹೆಂಗಿದೆ ಅಂತ ನೀವೇ ನೋಡಿ. ನೋಡಿ ದೇವರು ಇವಾಗ ಇಲ್ಲಿ ಅಕ್ಕಿ ಕಾಳು ಮಂತ್ರಿಸಿ ಮತ್ತೆ ನೋಡಿ ಬಡಿಯೋರಿಗೆ ಇದು ಮಾಡ್ತಾಯಿದೆ, ತಗೊತಾ ಇದೆ. ನೋಡಿ ಇಲ್ಲಿ ಇವಾಗ ಹೋಗ್ತಾ ಇದೆ, ಹೋಗ್ತಾ ಇದ್ದಾರೆ ಎಲ್ಲರೂ ವೇ ಅಂತವ್ರೆ. ನೋಡಿದ್ರೆ ಅವರು ಇದೇ ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮ್ ಅಂತೆ ನಾವು ಕೇಳ್ದಂಗೆ. ನೋಡಿ ಇದನ್ನ ಈಸ್ಕೊಂಡಿದ್ದು ಎಲ್ಲರಿಗೂ ಒಂಥರ ಮೈಯೆಲ್ಲ ಜುಮ್ ಅನ್ನಿಸ್ತು. ಹಂಗಾಗಿ ಇವನ್ನ ನೋಡಿ ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮ್ ಅಂತೆ ಈ ಥರ ಪತ್ತ ಈಸ್ಕೊಂಡ್ಬಿಟ್ಟು ದೇವರು ಏನನ್ನೋ ಹುಡುಕ್ತಾ ಹೊರಡ್ತು ನೋಡಿ, ಪತ್ತ ಈಸ್ಕೊಂಡಿದೆ. ಇದೇ ಫಸ್ಟ್ ಟೈಮ್ ನಮಗೆ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇತ್ತು ಆ ವಿಡಿಯೋ ಆ ದೇವರು ಹಂಗೆ ಆಡ್ಬೇಕಾದ್ರೆ ನೋಡ್ಬೇಕಾರೆ. ನಾವು ಲೈವಾಗಿ ನೋಡಿರೋದು ಮೈಯೆಲ್ಲ ರೋಮಾಂಚನವಾಗ್ತಾಯಿತ್ತು. ಆ ದೃಶ್ಯಗಳಂತೂ ಅದ್ಭುತವಾಗಿತ್ತು. ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಈ ಥರ ದೃಶ್ಯಗಳು. ನೋಡಿ ನಿಮಗೆ ಹಂಗೆ ಅನಿಸುತ್ತೆ. ನೋಡಿ ದೇವರು ಹುಡುಕ್ತಾ ಇದೆ, ಏನೋ ಹುಡುಕ್ತಾ ಇದೆ ಹುಡುಕ್ತಾ ಇದೆ ಅಂತ ನಾವು ಯಾಕೆ ಕೆಳಗಡೆ ಬಂತು ಕೆಳಗಡೆ ಬಂತು ಅಂತ ಇದ್ದರೆ ನೋಡಿ ಇಲ್ಲಿ ಫಸ್ಟನೇ ಇದನ್ನು ಕಟ್ಲೆ ಮಾಡ್ಬೇಕಾದ್ರೆ ದೇವ್ರುಗಳು ಹಿಂಗೆ ಆಡ್ತಾ ಇದ್ದಿದ್ದ ದೃಶ್ಯಗಳು ನೀವು ನೋಡಿರ್ತೀರ. ಇಲ್ಲಿ ಇವಾಗ ಅದೇ ಜಾಗದಲ್ಲಿ ಮತ್ತೆ ಬಂದಿದೆ ನೋಡಿ. ನೋಡಿ ನಿಮಗೆ ಅನಿಸುತ್ತೆ ಮೈಯೆಲ್ಲ ರೋಮಾಂಚನವಾಗುತ್ತೆ ಈ ದೃಶ್ಯಗಳು. ಹೆಂಗಿದೆ ಅಂತಂದರೆ ಇಲ್ಲೇದು ನೋಡಿ ಏನೋ ಹುಡುಕ್ತಾ ಇದೆ, ಹುಡುಕ್ತಾನೇ ಇದೆ. ಜನರಂತೂ ಮೂಕ ವಿಸ್ಮಿತರಾಗಿ ನೋಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲದಂಗೆ ವಿಜಿಲ್ ಹೊಡಿಯೋದು, ಕೂಗೋದು, ಈ ದೃಶ್ಯಗಳಂತೂ ಅದ್ಭುತವಾದ ದೃಶ್ಯಗಳಿವು. ಎಲ್ಲೂ ನೋಡೋಕ್ಕೆ ಸಿಕ್ಕದೇ ಇಲ್ಲ ಈ ಥರ ದೃಶ್ಯಗಳು ನಿಮಗೆ. ನೋಡಿ ಏನೋ ಹುಡುಕ್ತಾ ಹೊರಡ್ತು ಹೊರಡ್ತು, ಹುಡುಕ್ತಾ ಇದೆ ಹುಡುಕ್ತಾ ಇದೆ ಹುಡುಕ್ತಾನೇ ಇದೆ. ನೋಡಿ ಮುಂದೆ ಹೋಯ್ತು, ಹುಡುಕ್ತಾನೇ ಇದೆ ಹುಡುಕ್ತಾ ಇದೆ. ಜನರಂತೂ ಒಂಥರ ಏನೋ ನಡೀತಾ ಇದೆಯಲ್ಲ ಏನೋ ನಡೀತಾ ಇದೆಯಲ್ಲ ಅಂತ ಒಂಥರ ಇದರಿಂದ ನೋಡ್ತಾ ಇದ್ದಾರೆ. ಪ್ರತಿ ದೃಶ್ಯನೂ ನೋಡಿ, ಇಲ್ಲಿಂದ ಬರೋ ಪ್ರತಿ ಒಂದು ದೃಶ್ಯನೂ ಅದ್ಭುತವಾದ ದೃಶ್ಯಗಳು. ಕಣ್ಣು ಮನ ಸಾಲದು ಈ ಥರ ದೃಶ್ಯಗಳು ಇದುವರೆಗೂ ನೀವು ನೋಡೋಕ್ಕೆ ಚಾನ್ಸೇ ಇಲ್ಲ ಈ ಥರ ಸನ್ನಿವೇಶಗಳು ನಿಮಗೆ. ನೋಡಿ ಹುಡುಕ್ತಾ ಇದೆ ಹುಡುಕ್ತಾ ಇದೆ ಹುಡುಕ್ತಾನೇ ಇದೆ ನೋಡಿ.
ನೋಡಿ ಹುಡುಕ್ತಾ ಇದೆ, ಹುಡುಕ್ತಾನೆ ಇದೆ. ಅಷ್ಟರಲ್ಲೇ ಎಷ್ಟೊತ್ತು ಹುಡುಕುತ್ತೆ ಅಂತಂದರೆ ನಂಬೋಕೆ ಅಸಾಧ್ಯವಾದಿದು. ಈ ಥರ ಸನ್ನಿವೇಶ ಇದುವರೆಗೂ ಇತಿಹಾಸದಲ್ಲಿ ಯಾರೂ ನೋಡೇ ಇಲ್ಲ ಅಂತ ಇದ್ರು ಅಲ್ಲಿ ಕೆಲವರು, ನಮ್ಮ ಅಯ್ಯರಾಗಲಿ ಇವರಾಗಲಿ ಈ ಥರ ಸನ್ನಿವೇಶಗಳನ್ನ ಎಂದೂ ನೋಡೇ ಇಲ್ಲ. ನಾವು ಭತ್ತ ಹಿಡ್ಕೊಂಡು ದೇವರು ಈ ಥರ ಹುಡುಕ್ತಾ ಏನೋ ಹುಡುಕ್ತಾ ಇದೆ, ಏನೋ ಹುಡುಕ್ತಾ ಇದೆ ಅಂತ ಇದುವರೆಗೂ ನಾವು ನೋಡೇ ಇರಲಿಲ್ಲ ಅಂತ ಇದ್ರು. ಆ ಥರದ ದೃಶ್ಯಗಳು ಇವೆಲ್ಲ. ನೋಡಿ ಇಲ್ಲಿಡ್ತು, ಇಲ್ಲಿಡ್ತು, ಇಲ್ಲಿ ನೋಡಿ, ಇಲ್ಲಿ ಬಗೆಯ ಕೇಳ್ತಾ ಇದೆ, ಬಗೀರಿ ಏನೋ ಒಂದು ಏನೋ ಐತೆ ಅಂತ ಬಗೀರಿ ಅಂತೈತೆ. ಇಲ್ಲಿ ನೋಡಿ ದೇವರು ರೆಡಿ ಆಗ್ತದೆ. ಎಲ್ಲರೂ ಆರೆ ತರ್ರಿ ಆರೆ ತರ್ರಿ ಅಂತ ಇದ್ದಾರೆ. ಯಾರಿಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇಲ್ಲಿ ಏನು ನಡೀತಾ ಇದೆ ಅಂತ, ಇಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಎಲ್ಲರೂ ಬಂದರು, ಆರೆ ತರ್ರಿ ಆರೆ ತರ್ರಿ ಅಂತ ಇದ್ದಾರೆ ಬಗೆಯೋದಕ್ಕೆ. ತರೋದು ಲೇಟ್ ಆಯಿತು, ತರೋದು 1 ನಿಮಿಷನ 2 ನಿಮಿಷನ ಲೇಟ್ ಆಯಿತು. ನೋಡಿ ಇವಾಗ ಈ ಥರ ದೃಶ್ಯಗಳನ್ನ ನೀವು ಎಲ್ಲೂ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಆ ಥರದ ದೃಶ್ಯಗಳು ಇನ್ನು ಮುಂದಕ್ಕೆ ಬರ್ತಾವೆ ನಿಮಗೆ. ನೋಡಿ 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 ನೋಡಿ, ಆರೇ ಥರದ್ದು ಲೇಟ್ ಆಗಿದ್ದಕ್ಕೆ ಇವ್ರ ಮೇಲೆ ಬಂದ್ಬಿಡ್ತು. ಇವ್ರ ಮೇಲೆ ಬಂತು ನೋಡಿ, ಬಂತು. ಇದನ್ನು ಕೊಡ್ತಾ ಇದ್ದಾರೆ. ಈ ಥರ ದೃಶ್ಯಗಳೆಲ್ಲ ಮೈ ಜುಮ್ ಅನ್ಸುತ್ತೆ ಈ ಥರ ದೃಶ್ಯಗಳು ನೋಡ್ಬೇಕಾರೆ. ನೋಡಿ ಮತ್ತೆ ಹುಡುಕ್ತಾ ಇದೆ, ಹುಡುಕ್ತಾ ಇದೆ, ಹುಡುಕ್ತಾ ಇದೆ ಮತ್ತೆ. ಇಲ್ಲಿ ದೇವರು, ಹಾಂ ಇಲ್ಲಿ ಬಗೀತಾರೆ ನೋಡಿ, ಬಗೆಯುತ್ತೆ ದೇವರು. ಇಲ್ಲಿ ನೀವು ದೃಶ್ಯಗಳು ನೋಡಬೇಕು. ನೋಡಿ ದೂತಣ್ಣನೂ ಅಷ್ಟೇ ಬಂದು ಇಲ್ಲಿ ಕೆಳಗಡೆ ಕುತ್ಕೊಂಡ್ಬಿಡ್ತು, ಓಡ್ ಬಂದು ಕೆಳಗಡೆ ಕುತ್ಕೊಂತು. ಇಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇದೆ ಅಂತಂತ ಯಾರಿಗೂ ಊಹೆನೂ ಮಾಡೋಕ್ಕಾಗಲ್ಲ. ಆ ಥರ ದೃಶ್ಯಗಳಿವೆಲ್ಲ ಇಮ್ಯಾಜಿನ್ನೇ ಮಾಡೋಕ್ಕಾಗಲ್ಲ. ಆ ಥರ ದೃಶ್ಯಗಳು ಎಲ್ಲೂ ನೋಡೇ ಇರೋಕ್ಕೆ ಚಾನ್ಸೇ ಇಲ್ಲ. ಈ ಥರ ದೃಶ್ಯಗಳನ್ನ ನಾವಂತೂ ಇದುವರೆಗೂ ನೋಡೇ ಇರಲಿಲ್ಲ. ದೇವರು ಬಗೀತಾ ಇದೆ, ಎಲ್ಲ ಬಗೀತಾ ಇದೆ ಅಲ್ಲಿ. ಬಡಿಯೋರ್ಗಂತೂ ಇಲ್ಲಿ ಹ್ಯಾಟ್ಸಾಪ್ ಹೇಳಲೇಬೇಕು.
ದೇವರಿಲ್ಲಿ ಇದು ಮಾಡ್ತಾನೆ ಇದೆ. ಇಲ್ಲಿ ಏನೋ ಹಾಕಿದೆ ನೋಡ್ರಿ, ಭೂತಪ್ಪನ ನೋಡ್ರಿ, ಇವಾಗ ಹಾರಿ ಬಂದು ಬಿದ್ದುಬಿಡ್ತು. ಯಪ್ಪ ದೇವ್ರೇ ಪರಮಾತ್ಮ, ಇಲ್ಲಿ ಏನು ನಡೀತಾ ಇದೆ ಅಂತ ಇವರು ಇದು ನೋಡಿ. ನಾನು ನೀವು ಏನು ಮಾತಾಡೋಕೆ ಹೋಗಲ್ಲ, ನೀವೇ ನೋಡಿ. ಅಲ್ಲಿ ನೋಡಿ, ಅಲ್ಲಿ ಥರ ಆಗ್ತಾಯಿದೆ. ಅಲ್ಲಿ ದೂತಣ್ಣ ಕರ್ಕೊಂಬಂದರು, ಅವ್ರಿಗೆ ಒಂಥರ ಜ್ಞಾನನೇ ಹೋಗ್ಬಿಡ್ತು. ಅದನ್ನು ಬಿಟ್ಟ ತಕ್ಷಣ ಜ್ಞಾನನೇ ಹೋಗ್ಬಿಡ್ತು. ಪೋತ್ರಾಜಂಗೆ ಜ್ಞಾನನೇ ಹೋಗ್ಬಿಡ್ತಲ್ಲಿ. ಅಕ್ಕಿ ಕಾಳು ನಿಂಬೆಹಣ್ಣು ಮಂತ್ರಿಸಿ ಇದು ಮಾಡ್ತಾ ಇದ್ದಾರೆ. ದೂತಣ್ಣನು ಭೂತಪ್ಪನು ಅಲ್ಲಿ ಇದು ಮಾಡ್ತಾ ಇದ್ದಾರೆ, ಬಗೀತೈತೆ. ಇಲ್ಲಿ ಪೋತ್ರಾಜಂಗೆ ಇದು ಮಾಡ್ತಾ ಇದ್ದಾರೆ, ಕಾಯಿ ಹೊಡೆದು ಇದು ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರನ್ನ ಇದು ಮಾಡಿದ್ರು. ಬಿಟ್ಟ ತಕ್ಷಣ ಜ್ಞಾನ ತಪ್ತು, ಅವ್ರನ್ನ ಸೈಡಿಗೆ ಕರ್ಕೊಂಡೋದ್ರು. ಸೈಡಿಗೆ ಕರ್ಕೊಂಡಾದ್ಮೇಲೆ ಇಲ್ಲಿ ಬಗೆಯಕ್ಕೆ ಸ್ಟಾರ್ಟ್ ಮಾಡಿರು.
ಹೋಗ್ಲಿ ತರ್ಸು, ಹೋಗ್ಲಿ. ಇರ್ಲಿ, ರೆಡಿ ಇರ್ಲಿ.
ಇಲ್ಲಿ ಕಟ್ಲೆ ಮಾಡಿಸುತ್ತಾ ಏನು ಮಾಡ್ತಾರ ನೋಡೋಣ ಅಂತ ಇದ್ದಾರೆ ಎಲ್ಲರೂ. ಅಲ್ಲಿ ಏನು ನಡೀತಾ ಇದೆ ಅಂತ ಯಾರಿಗೂ ಗೊತ್ತೇ ಆಗ್ತಾ ಇರಲಿಲ್ಲ. ಆ ಥರ ಆಗೋಯ್ತು ಅಲ್ಲಿ ದೃಶ್ಯಗಳು. ಮೈಯೆಲ್ಲ ಜುಮ್ ಅನಿಸುತ್ತೆ, ಆ ಥರದ ಸನ್ನಿವೇಶಗಳು ಅಲ್ಲಿ ನಡೆದಿದ್ದು. ಏಕೆಂದರೆ ಒಂದು 25 ವರ್ಷಗಳ ಹಿಂದೆ ಹಿಂದೆ ಬಂದಿರೋದ್ರಿಂದ ದೇವ್ರಿಗೂ ಮೂಲೆ ಮೂಲೆಗೂ ಕಟ್ಲೆ ಮಾಡಿದ್ದಲ್ದಲೆ ಮತ್ತೆ ತಿರುಗಿ ಬಂದು ಇದನ್ನು ಮಾಡ್ತೈತಿ. ಇಲ್ಲೇನೋ ಇದೆ ಅಂತ ಅದೆಲ್ಲ ಮಾಡಿ ಮತ್ತೆ ಅದನ್ನು ಬಗೆದು ಕಟ್ಲೆ ಮಾಡ್ತು. ನಿಂಬೆಹಣ್ಣು, ವಿಭೂತಿ, ಅದರದ್ದು ಭಂಡಾರ ಮತ್ತು ಅಕ್ಕಿ ಕಾಳನ್ನ ತಗೊಂಡು ಇಲ್ಲಿ ಮತ್ತೆ ಇದನ್ನು ಮಾಡ್ತಾಯಿದ್ದೆ. ಇದಕ್ಕೆ ಇಲ್ಲೊಂದು ಕಟ್ಲೆ ಇದು ಮಾಡಿಸುತ್ತೆ. ಇವಾಗ ದೇವರು ಹೇಳ್ಕೊಡುತ್ತೆ, ನೀವೇ ನೋಡಿ ಈ ದೃಶ್ಯ.
ಏ ಅಲ್ಲ ಕಣೆ, ತಡಿಯಯ್ಯ, ಯಾರನ್ನೂ ಅಲ್ಲ ಕರಿಬೇಡ್ರಿ. 10 ವರ್ಷದ ಹಿಂದೆ.
ಅದಲ್ಲ, ನೀವು ಹೇಳೋದೇ ಬೇರೆ, ನೀವು ಹೇಳೋದೇ ಬೇರೆ. ಅಲ್ಲ.
ಇವ್ರು
ಅಲ್ಲ.
ಅಲ್ಲ ಕಣ, ಇವರೇ.
ಏ ಮಗ ಸೊಸೆ, ಹಿರಿಯ ಮಗ ಸೊಸೆ ಹೋದ್ರಲ್ಲ ಅವರು, ಈಗ 10 ವರ್ಷ ಆಯ್ತು ಹೋಗಿಲ್ಲ.
ಮನೆ ಬಿಟ್ಟು ಹಿರಿಯ ಮಗ ಹಿರಿಯ ಸೊಸೆ.
ಆ ಟೈಮ್ನಾಗ ಇದು ಸೃಷ್ಟಿಯಾಗಿರೋದು ಅದು ಅಂತ ಹೇಳುತ್ತೆ.
ಅವರಲ್ಲಿ ತಂದು ಇದು ಮಾಡಿದ್ದಾರೆ ಅಂತ ಹೇಳೋದು.
ಓ ಅಲ್ಲ ಕಣಯ್ಯ, ಅವರಲ್ಲ. ಮಕ್ಕಳನ್ನ ಇವ್ರನ್ನ ಬೇರೆ ಬೇರೆ ಮಾಡಕ್ ಮಾಡಿದಾರ ಅಂತ ಹೇಳ್ತೈತೆ.
ಮಾಡಿರೋದನ್ನಪ್ಪ.
ಮಾಡಿರೋದು.
ಹಿರಿಯ ಮಗ ಹಿರಿಯ ಸೊಸೆ ಹಿಂಗ ಆಗಕ್ಕೆ ಯಾರ
ಕೂತಿ
ಜೀವ ಹೋಗ್ಬೇಕಾಯ್ತು, ಇದು ಮಾಡಿರೋದು ಅದಕ್ಕಾಗಿ ಅಂತ ಹೇಳ್ತೈತೆ ನೋಡು.
ಇಲ್ಲಿ ಐತೆ ಅದು.
ಮತ್ತದನ್ನ ಸುಟ್ಟಾಕ ಮತ್ತೆ.
ಈಗ ಇಕ್ಕಿದ್ದೀನಿ ನಾನು ಅದಕ್ಕೆ ಇಲ್ಲಿಂದ ನಾನು ಅಲ್ಲ ಈಗಲೇ ಇಕ್ಕಿದ್ನ ಅವಳಿಗೆ ಅಂತ ಹೇಳುತ್ತೆ.
ಬೆಂಕಿ ಇಕ್ಕಿದ್ದೀನಿ ಅಂತ ಹೇಳ್ತೈತೆ.
ನಾನು ಇಲ್ಲಿಂದ ಇತ್ಲಾಗೆ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀನಿ.
ಬಂದಿಯ ನಿನ್ನ ಹೆಸರು ಸೂತ್ರವಾಗಿ ಎಲ್ಲ ನಡಿಬೇಕು. ಎಲ್ಲ ಮಾಡಿರೋದು ನೀನ್ ಬಂದ್ ಕಾಲಿಕ್ಕಿದೆ ಅಂದ್ಮೇಲೆ ಮತ್ತೆ ಇನ್ನೊಂದು ಸಮಸ್ಯೆ ಬರ್ಕೊಡ್ದು. ನೀನ್ ಹೇಳಿದೆ ನಾನು ಕರ್ಕೊಂಡ್
ಏನು ಆಗಲ್ಲ, ಎಲ್ಲ
ಒಂದಾಗಿ ಸೇರಿದ್ರೆ ಮುಗೀತಾವ್.
ಅದೇ.
1 2 3 4 5 6 7 8 9 10 10 ವರ್ಷ, 11 ವರ್ಷ.
11.
ಹಾಂ.
ಇವರು
ಮನೆಯಲ್ಲಿ ಒಂದಾಗಿ ಸೇರಿದ್ರೆ 11 ವರ್ಷ ಆಯ್ತು ಅಂತ ಹೇಳ್ತೀವಿ ನಾವು.
11 ವರ್ಷದಿಂದ ಇದ್ರು, ಎಲ್ಲರೂ ದುಂಡ್ಗಾಗಿ ಚೆನ್ನಾಗೇ ಇದ್ರು. 11 ವರ್ಷದಿಂದ ಇತ್ಲಾಗ ಹಿಂಗಾಯ್ತು ಅಂತ ಹೇಳ್ತೈತಿ.
ಹತ್ತು
ಹತ್ತೋಟ್ ಇತ್ತೋಟ್ ಆಗ್ತಾ ಐತಿ.
ಭೂಮಿಯಾಗ ಏನೋ ಒಂದ್ ಸ್ವಲ್ಪ ಸುಟ್ಕ ಯಾರೋ
ಮಾಡಿರೋದ್ರಿಂದ ಕಲಿಸಿ ಅಂದ್ರು ಅಂತ ಹೇಳುತ್ತೆ.
ಹತ್ತೋಟಿ ತೋಟ.
ಹತ್ತೋಟಿ ತೋಟ ಆಗಿದೆ. ಈಗ ನೀನ್ ಸರಿಪಡಿಸು ಬಂದಿದೀಯಲ್ಲ.
ಹ್ಞೂ, ನಿನ್ನಿಂದ ನಡಿಬೇಕಷ್ಟೇ. ಎಲ್ಲ ಕ್ಲಿಯರ್ ಮಾಡಿ, ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ ಒಗ್ಗಟ್ಟಾಗಿ ಮಾಡಿ, ಅವ್ನು ನಿನ್ನಿಂದ ಇತ್ಲಾಗೆ ಮೊದ್ಲು ಹೆಂಗಿತ್ತು ಹಂಗೆ.
ಇಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ, ಎಲ್ಲರಿಗೂ ಕೈ ಇದು ಮಾಡಿಬಿಟ್ಟು, ಎಲ್ಲರನ್ನೂ ಒಟ್ಟುಗೂಡಿಸಿ, ಎಲ್ಲರೂ ಚೆನ್ನಾಗಿ ಇತ್ಕೊಂಡು ಹೋಗಿ ಅಂತ ಹೇಳಿ, ನಾನು ಒಳ್ಳೇದು ಮಾಡ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ದೇವರು ಇದು ಮಾಡ್ತಾಯಿದೆ, ಆಶೀರ್ವಾದ ಮಾಡ್ತಾಯಿದೆ ಎಲ್ಲರಿಗೂ.
ಒಂದಾಗಿ ಬಾಳ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು.
ಇದಾದಮೇಲೆ ದೇವರು ಇವಾಗ ಇದನ್ನು ಮಾಡಬೇಕಾಗತ್ತೆ. ಮರಿ ಸೇವೆ ಇದೆ, ಮರಿ ಸೇವೆ ಮುಗಿಸಿ ಅಂತ ಹೇಳ್ಬಿಟ್ಟು ದೇವರು ಹೊರ ಇದು ಮಾಡಿ ಗದ್ದಿಗೆ ಆಗುತ್ತೆ.
ನೋಡಿ, ಇಲ್ಲೇ ಸಪ್ರೇಟ್ ನಿಂತ್ಕೊಂಡಿಸಿ, ಅಲ್ಲಿ ಆ ಕಡೆ ಇದು ಮಾಡಿ.
ಮಾಡ್ಲಿ.